ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಜಾತ್ರಾ ಪ್ರಬಂಧ, ಜಾತ್ರಾ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಜಾತ್ರೆ ಎಂದರೆ ತುಂಬ ಖುಷಿ, ಜಾತ್ರೆ ಎಂದರೆ ತುಂಬ ಖುಷಿ, ತುಂಬ ಇಷ್ಟ, ತುಂಬ ಪ್ರೀತಿ. ನನಗಂತೂ ಜಾತ್ರೆ ಎಂದರೆ ಬಾಲ್ಯನೇ ನೆನಪಾಗುತ್ತದೆ. ನಾನು ನನ್ನ ಅಪ್ಪನ ಹೆಗಲ ಮೇಲೆ ಕೂತು ಇಡೀ ಜಾತ್ರೆಯನ್ನು ನೋಡುತ್ತಾ ಆ ಖುಷಿ ಇನ್ನೂವರೆಗೂ ನನಗೆ ನೆನಪಿದೆ. ನನ್ನ ಅಣ್ಣ, ಅಪ್ಪ, ಅಮ್ಮ, ಅಕ್ಕ ಎಲ್ಲರೂ ಸೇರಿ ಜಾತ್ರೆಗೆ ಹೋಗಿ ಅಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧಿಸಿ ಜಾತ್ರೆಯಲ್ಲಿ ಕಳೆದ ಆ ಕ್ಷಣ ಇನ್ನೂ ಕಣ್ಣಿಗೆ ಕಟ್ಟಿದಾಗಿದೆ. ವಿವರಣೆ: ನಮ್ಮೂರ ಜಾತ್ರೆ ಭಾರತೀಯ ಸಂಸ್ಕೃತಿಯ ಅತ್ಯಮೂಲ್ಯ ಭಾಗವಾಗಿದೆ. ಇದು ಸಂಪ್ರದಾಯಗಳ, ಧರ್ಮಗಳ, ಹಿಂದೂ ಸಂಸ್ಕೃತಿಯ ಸಂಭ್ರಮವನ್ನು ತೋರಿಸುತ್ತದೆ. ನಮ್ಮೂರ ಜಾತ್ರೆ ಭಾರತದ ಹಲವಾರು ಭಾಗಗಳಲ್ಲೂ ಆಚರಿಸಲ್ಪಡುತ್ತದೆ. ನಮ್ಮೂರ ಜಾತ್ರೆ ಒಂದು ಅತ್ಯಮೂಲ್ಯ ಸಾಂಪ್ರದಾಯಿಕ ಹಬ್ಬ. ಇದು ಹಿಂದೂ ಸಂಸ್ಕೃತಿಯ ಮಹತ್ವವನ್ನು ಹೊಂದಿದೆ. ನಾವು ನಮ್ಮೂರ ಜಾತ್ರೆ ಹಬ್ಬದಲ್ಲಿ ನಾವು ವಿವಿಧ ತರಹದ ತಿಂಡಿ ತಿನಿಸುಗಳನ್ನು ಮಾಡುತ್ತೇವೆ. ನಮ್ಮೂರಿನ ಜಾತ್ರೆಯಲ್ಲಿ ವಿಶೇಷತೆ ಎಂದರೆ ನಮ್ಮೂರಿನ ತಾಯಿ ಲಕ್ಷ್ಮೀ ದೇವಿಯನ್ನು ಊರಿನ ಜನರು ಎಲ್ಲರೂ ಸೇರಿ ಊರಿನ ಮುಖ್ಯ ದ್ವಾರದಿಂದ ಹೊನ್ನಾಟವನ್ನು ಆಡುತ್ತಾ ಅವಳನ್ನು ಮೆರವಣಿಗೆ ಮೂಲಕ ಗದಿಗೆಯ ಮೇಲೆ ಲಕ್ಷ್ಮೀ ದೇವಿಯನ್ನು ಕೂರಿಸುತ್ತಾರೆ. ಊರಿನ ಜನರು ಹಾಗೂ ಜಾತ್ರೆಗೆ ಬಂದಂಥ ಜನರು ಉಡಿಯನ್ನು ತುಂಬುತ್ತಾರೆ. ನಮ್ಮ ನಮ್ಮ ಮನೆಗೆ ಬಂದಂಥ ನಮ್ಮ ಅತಿಥಿಗಳನ್ನು ಕರೆದುಕೊಂಡು ಜಾತ್ರೆಯಲ್ಲಿ ಹಾಗೂ ಅಮ್ಮನ ದರ್ಶನ ಮಾಡಿ ವಿಜೃಂಭಣೆಯಿಂದ ಜಾತ್ರೆಯಲ್ಲಿ ಬಂದಂಥ ತಿಂಡಿ ತಿನಿಸುಗಳು, ಬೆಂಡು ಬೆತ್ತಾಸುಗಳನ್ನು ತೆಗೆದುಕೊಂಡು ಜಾತ್ರೆಯಲ್ಲಿ ಬಂದಂಥ ಆಟಗಳು, ಜೋಕಾಲಿ, ತೊಟ್ಟಿಲು, ಜಂಪಿಂಗ್ ಜಪಾಕ ಆಟವನ್ನು ಮಕ್ಕಳು ತುಂಬ ಪ್ರೀತಿಯಿಂದ ಆಡುತ್ತಾರೆ. ಜಾತ್ರೆ ಬಲು ಇಷ್ಟ. ಜಾತ್ರೆಯಿಂದ ಮಕ್ಕಳು ಹಿಂತಿರುಗಿ ಬರಲು ಇಷ್ಟಪಡುವುದಿಲ್ಲ. ನಮ್ಮೂರ ಜಾತ್ರೆಯ ಹಿನ್ನೆಲೆ ಅತ್ಯಂತ ಕಲೆಯಾಗಿದೆ. ಅದು ಸಾಹಿತ್ಯ ಕಲೆ, ಸಂಗೀತ ಹಾಗೂ ನಾಟಕಗಳ ಸಂಗಮವಾಗಿದೆ. ಇದು ಪುರಾತನ ಕಲೆ ಹಾಗೂ ಪರಂಪರೆಗಳ ಸಂರಕ್ಷಣೆಗೆ ಅತ್ಯಂತ ಮುಖ್ಯವಾಗಿದೆ. ನಮ್ಮೂರಿನ ಜಾತ್ರೆಯಲ್ಲಿ ದೇವಿನ ದರ್ಶನ ಮಾಡಲು ಬಂದವರು ಹಬ್ಬದ ಪ್ರಮುಖ ವಿಶೇಷತೆಗಳಲ್ಲಿ ಪೂಜೆ, ಧರ್ಮ ಪ್ರಚಾರ, ವಿಶೇಷ ಭೋಜನ, ಸಮಾಜದ ಸೇವೆ ಮತ್ತು ವಿವಿಧ ಹಿಂದೂ ಸಂಪ್ರದಾಯಗಳ ಅಡಚಣೆ ಇಲ್ಲದೆ ಭಾಗವಾಗಿದೆ. ಉಪಸಂಹಾರ: ನಮ್ಮ ಊರ ಜಾತ್ರೆಯು ಸಂಭ್ರಮವು ಸಂತೋಷ ಕೊಡುತ್ತದೆ, ಮನರಂಜನೆಯು ಕೊಡುತ್ತದೆ. ಜೊತೆಗೆ ಸರಕುಗಳು ಮಾರಾಟವಾಗುತ್ತದೆ. ನಮ್ಮೂರ ಜಾತ್ರೆಯು ಮಕ್ಕಳಿಗೆ, ಹಿರಿಯರಿಗೆ ತುಂಬ ಇಷ್ಟವಾಗುತ್ತದೆ. ಜಾತ್ರೆ ಅಂದರೆ ಸಂತೋಷ, ಜಾತ್ರೆ ಅಂದರೆ ಸಂಭ್ರಮ ತುಂಬಿ ಹರಿಯುತ್ತದೆ. ನಿಮಗೂ ಕೂಡ ಇವತ್ತಿನ ನಮ್ಮೂರ ಜಾತ್ರಾ ಪ್ರಬಂಧ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.